ಪಾಲಕ್ ತೊಪ್ಪು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು ಹಾಕಿ ಸ್ವಲ್ಪ ಚಿಟಪಟ ಅನ್ನೋ ಹಂಗೆ ಮಾಡಬೇಕು. ನಂತರ ನಂತರ ಸ್ವಲ್ಪ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಈ ಥರ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಈರುಳ್ಳಿನ ಈ ಥರ ಫ್ರೈ ಮಾಡ್ಕೋತಾನೆ ಇರಬೇಕು. ಈ ಥರ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ, ಬ್ರೌನ್ ಕಲರ್ ಬರಬೇಕು. ಈ ಥರ ಬ್ರೌನ್ ಕಲರ್ ಬಂದಾದಮೇಲೆ ಎರಡು ಟೊಮೊಟೊ, ಹಚ್ಚಿರೋ ಟೊಮೊಟೊ ಟೊಮೊಟೊ ಟೊಮೊಟೊನ ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡಬೇಕು. ಕೈ ಆಡ್ತಾನೆ ಇರಬೇಕು. ನೋಡಿ, ಟೊಮೊಟೊ ಕಲರ್ ಚೇಂಜ್ ಆಗ್ತಿದೆ ಮತ್ತು ಎಣ್ಣೆ ಬಿಡ್ತಿದೆ ಟೊಮೊಟೊ. ಈ ಥರ ನೀಟಾಗಿ ಟೊಮೊಟೊ ಎಣ್ಣೆ ಬಿಡೋವರೆಗೂ ಈ ಥರ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದೇ ಟೇಸ್ಟ್ ಕೊಡೋದು. ಈ ಥರ ನೀಟಾಗಿ ಫ್ರೈ ಆದಮೇಲೆ ಹಚ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಈ ಥರ ಹಾಕಬೇಕು ಇದ್ರೊಳಗಡೆ. ಈ ಥರ ಹಾಕ್ಬಿಟ್ಟು ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ನೋಡಿ, ಇದು ಈ ಥರ ನೀರು ಬಿಡಬೇಕು. ಇದು ನೀರು ಬಿಟ್ಟು ಅದು ಕರಗೋ ಇದಾಗುವಂಟನು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕಾಗುತ್ತೆ. ನೋಡಿ ಯಾವ ಥರ ಆಗಿದೆ ಅಂತ. ಇದು ನೀರು ಬಿಡ್ತಿದೆ. ಹ್ಞೂ ಈ ಥರ ನೀರು ಬಿಟ್ಟು ಫ್ರೈ ಮಾಡ್ತಾನೆ ಇರಬೇಕು. ಅದು ಚೆನ್ನಾಗಿ ಅದು ಸಾಫ್ಟ್ ಆಗಬೇಕು ಅದು ಪಾಲಕ್ ಸೊಪ್ಪು. ಆ ಥರ ಫ್ರೈ ಮಾಡಿ. ಇವಾಗ ಸೊಪ್ಪು ಆಲ್ಮೋಸ್ಟ್ ಬೆಂದಿದೆ. ಇವಾಗ ಸ್ವಲ್ಪ ಚಿಟಿಕೆ ಅರಿಶಿನ, ಸ್ವಲ್ಪ ಒಂದು spoon chilli powder, two spoon coriander powder ಹಾಕ್ಬಿಟ್ಟು ಎರಡನ್ನೂ ಹಿಂಗೆ ಫ್ರೈ ಮಾಡಬೇಕು. ಡ್ರೈ ಫ್ರೈ ಮಾಡಬೇಕು ಈ ಥರ. ವಾವ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲರು. ನೋಡಿ, ಕಲರು ಚೇಂಜ್ ಆಗ್ತಾ ಇದೆ. ಓಕೆನಾ? ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ತಾನೆ ಇರಬೇಕು. ಇದು ಸ್ವಲ್ಪ ಬೆಂದು ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ತಾ ಇರಬೇಕು. ಇಲ್ಲಿ ನೋಡಿ, ಇದು ಕಲರ್ ಬಿಟ್ಟಿದೆ ಮತ್ತು ಬಣ್ಣನೂ ಬಿಟ್ಟಿದೆ. ಆವಾಗ ಬೇಯಿಸಿರೋ ಬೇಳೆನ ಇದ್ರೊಳಗಡೆ ಹಾಕಬೇಕು. ಬೇಳೆನ ಹಾಕ್ಬಿಟ್ಟು ಸ್ವಲ್ಪ ಕೈ ಆಡಬೇಕು ಈ ಥರ. ಕೈ ಆಡಿದ್ರೆ ನೋಡಿ, ವಾವ್. ನಿಮಗೆ ಬೇಳೆ ಸಿಗಬಾರ್ದು ಅಂತಂದರೆ ಮಸ್ತ್ಬಿಟ್ಟು ಹಾಕ್ಬೋದು. ನಮಗೆ ಬೇಳೆ ಸಿಕ್ಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಈ ಥರ ಕೈಯಾಡಿ ಬೇಳೆ ಹಾಕ್ಬಿಟ್ಟು ನಂತರ ರುಚಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಈ ಥರ ಸ್ವಲ್ಪ ಮಿಕ್ಸ್ ಮಾಡಿ. ಇಲ್ಲಿ ನೋಡಿ, ವಾವ್, ಗಮ್ಮಂತಿದೆ, ಕಲರ್ ಚೇಂಜ್ ಆಯಿತು. ಜಸ್ಟ್ ಒಂದು ಹತ್ತು ನಿಮಿಷ ಇಲ್ದರ ಒಂದು ಎಂಟು ನಿಮಿಷ ಬೆಂದರೆ ಸಾಕಿದ್ದು. ಅಂದರೆ ಮಿಕ್ಸ್ ಆಗಬೇಕಲ್ವ, ಉಪ್ಪು ರುಚಿ ಖಾರ ಎಲ್ಲ ಅದಕ್ಕೆ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಹಿಂಗೆ ಕೈಯಾಡಿ ಒಂದು ಕುದಿ ಬಂದಮೇಲೆ, ಒಂದೆರಡು ಕುದಿ ಬಂದಮೇಲೆ ಆಫ್ ಮಾಡಿ. ಇಲ್ಲಿ ನೋಡಿ, ಈ ಥರ ಕುದೀತಾ ಇರುವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಮಸ್ತು ಫ್ಲೇವರ್ನ ಕೊಡುತ್ತೆ ಇದು. ಹಾಕ್ಬಿಟ್ಟು ಹಿಂಗೆ ಕೈ ಆಡಿಬಿಟ್ಟು ಇದು ಇದು ಸುತ್ತ ನೊರೆ ಇದೆಯಲ್ಲ, ಅದು ಸ್ವಲ್ಪ ಕಮ್ಮಿ ಆಗೋವರೆಗೂ ಹಿಂಗೆ ಕೈ ಆಡ್ತಾಯಿದ್ರೆ ಪಾಲಕ್ ಪಪ್ಪು ರೆಡಿ ಆಗುತ್ತೆ. ನೋಡಿ ವೀಕ್ಷಕರೇ, ಇವಾಗ ಪಾಲಕ್ ಪಪ್ಪು ರೆಡಿಯಾಗಿದೆ. ಇವಾಗ ನೀವು ಊಟ ಮಾಡ್ಬೋದು. ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಅಡುಗೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.